Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಬಿ ಬಿ ಕೆ ಲೆವೆನ್ನ ಒಂದು ಸ್ಟ್ರಾಂಗೆಸ್ಟ್ ಗರ್ಲ್ ಅಂತಾನೆ ಕರಿಬೋದು, ಅಥವಾ ಒಂದು ಪಣ್ಣಿ ಕುಟಿ ಅಂತ ಕರೆಯುವಂತಹ, ಕ್ಯೂಟ್ ಕ್ಯೂಟ್ ಗರ್ಲ್ ಅಂತ ಕರೆಯುವಂತಹ ನಮ್ಮ ಆ, bhavya gowda ಅವರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತನಾಡೋಣ. ಯಾಕೆ ಅಂತ ಮಾತಾಡೋದು, ಆ, ಏನು ಕೆಲವರು ಹೇಳ್ತಾರೆ ನಿಮಗೆ bhavya gowda ಅವ್ರನ್ನ ಬಿಟ್ಟರೆ ಕಂಟೆಂಟ್ ಬೇರೆದಿಲ್ವಾ ಅಂತ ಹೇಳ್ತಾರೆ. ಸೊ ಗುರು, ನಮಗೆ ಇಷ್ಟ ಆದರೆ ಒಬ್ಬ ವ್ಯಕ್ತಿ ಅವರು ಅವ್ರ ಬಗ್ಗೆ ನಮಗೆ ಮಾತಾಡಬೇಕು ಅಂತ ಅನ್ಸಿದ್ರೆ ನಾವು ಮಾತಾಡ್ತೀವಿ ಗುರು. ನಿನಗೇನು ಕಷ್ಟ, ನಿನ್ನ ವಿಡಿಯೋ ನೋಡಬೇಕಾ, ಇಷ್ಟ ಇದ್ದರೆ ನೋಡು, ಇಲ್ಲ ಅಂತಂದರೆ ಬಿಟ್ಟಾಕು. ಅದು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ಕಮೆಂಟ್ಗಳನ್ನ ಹಾಕ್ಬೇಡಿ. ನಿಮಗೆ ಬೇರೆ ಕಂಟೆಂಟ್ ಇಲ್ವಾ ಅಂತ ಹೇಳ್ಬಿಟ್ಟು ನೀವೆಲ್ಲ ಮಾತಾಡೋಕ್ಕೆ ಹೋಗ್ಬೇಡಿ. ನಿಮ್ಗೆ ಎಷ್ಟು ಕಂಟೆಂಟ್ನ ಮಾಡಬೇಕು ಅನ್ಸಿರುತ್ತೆ, ಇಷ್ಟ ಬಂದಿದ್ದ ಕಂಟೆಂಟ್ನ ಮಾಡಿ. ನಮ್ಮ ಬಗ್ಗೆ ನೀವು ಯಾವ ಕಂಟೆಂಟ್ ಮಾಡಬೇಕು ಅಂತೇಳಿ ಜಡ್ಜ್ ಮಾಡಬೇಡಿ. ನಮಗೇನು ಇಷ್ಟ ಆಗುತ್ತೆ, ಜನ ನನ್ನ ಫ್ಯಾನ್ಸ್ಗಳು ಏನು ಇಷ್ಟಪಡ್ತಾರೆ ಅಂಥ ವಿಡಿಯೋಗಳನ್ನ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ. ನನಗೆ ಬ ನನ್ನ ಚಾನಲಲ್ಲಿ ಜಾಸ್ತಿ bhavya gowda ಫ್ಯಾನ್ಸ್ಗಳಿದ್ದಾರೆ, ಹಾಗೆ ವಿಕ್ಕಿ ಫ್ಯಾನ್ಸ್ಗಳಿದ್ದಾರೆ, ಬಿಗ್ ಬಾಸ್ ಫ್ಯಾನ್ಸ್ಗಳಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ ಹೊರತು ಬೇರೆ ವೀಡಿಯೋಸ್ಗಳನ್ನ ಹಾಕಿದ್ರೆ ನೋಡುವಂಥವ್ರು ಯಾರೂ ಇರಲ್ಲ. ಸೊ ಸ್ವಲ್ಪ ಕೆಲವರು ಕಾಮೆಂಟ್ ಹಾಕ್ತಾರಲ್ವ, ಆ ಅಂತ ಕಮೆಂಟ್ಗಳಿಗೆ ಉತ್ತರ ಕೊಡ್ತೀನಿ. ಕೆಲವರು ತುಂಬ ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ. ಹಾಗೆ ಯಾಕೆ ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಸುಮ್ಮನೆ bhavya gowda ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ ಅಂತ ಅಲ್ಲ, ಏನು ಅದನ್ನೇ ನೆನೆಸ್ತಾ ಇದ್ದೀನಿ ಅಂತನೂ ಅಲ್ಲ. ಏಕೆಂದರೆ ನನಗೆ ತುಂಬಾ ಬೇಜಾರಾಯಿತು bhavya gowda ಅವರನ್ನ ನೋಡಿ, ನನಗೆ ತುಂಬಾ ಬೇಜಾರಾಯಿತು. ಇಷ್ಟು ಆ್ಯಕ್ಟಿವ್ ಆಗಿದ್ರು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಅಷ್ಟು ಆ್ಯಕ್ಟಿವ್ ಆಗಿದ್ದಂತಹ ಗಲ್ಲು ಹುಡುಗಿ ತುಂಬಾ ಖುಷಿ ಆಗ್ತಿತ್ತು. ಅವರ ಡೈಲಿ ಒಂದು ಸ್ಟೇಟಸ್ ಸ್ಟೋರೀಸ್ನ ನೋಡೋದಕ್ಕೆ ಇನ್ಸ್ಟಾಗ್ರಾಮಲ್ಲಿ ಖುಷಿ ಆಗ್ತಿತ್ತು. ಒಂದು ಏನೋ ಒಂದು ಟ್ರಾವೆಲ್ ಮಾಡ್ತಾಯಿದ್ರೆ ಅದ್ರ ಬಗ್ಗೆ ಒಂದು ಫೋಟೋ ತೆಗೆದಾಕಿದಾಗ ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ಅವ್ರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಅಪ್ಡೇಟ್ಗಳು ಸಿಗ್ತಾ ಇತ್ತು. ಬಟ್ ಎರಡು ಮೂರು ದಿನದಿಂದ ಅವ್ರು ಯಾವುದೇ ಒಂದು ಸ್ಟೇಟಸ್ ಹಾಕೋತಾ ಇಲ್ಲ, ಒಂದು ಸ್ಟೋರಿ ಹಾಕೋತಾ ಇಲ್ಲ, ಒಂದು ಪೋಸ್ಟ್ ಕೂಡ ಮಾಡಿಲ್ಲ. ಯಾಕೆ ಅಂತ ನಾವಿಲ್ಲಿ ಮಾತಾಡೋಣ. ತುಂಬ ಮೌನವಾಗಿದ್ದಾರೆ bhavya gowda ಅವರು, ಮೌನವಾಗಿದ್ದಾರೆ. ಮೌನವಾಗಿರೋದಕ್ಕೆ ಅವರ ಫ್ಯಾನ್ಸೇ, ಕೆಲವರು ಫ್ಯಾನ್ಸ್ ಅನ್ನೋದಕ್ಕಿಂತ ಕೆಲವರು ಇರ್ತಾರಲ್ವಾ, ಏನು ಕೆಲಸ ಇಲ್ದೇನೆ ಯಾರನ್ನ ಹೇಗೆ ನೆಗೆಟಿವ್ ಮಾಡಿಬಿಟ್ಟು ಅವ್ರ ಬೇಳೆನ ಬೇಯಿಸ್ಕೊಬೋದು ಅಂತ ನೋಡ್ತಾ ಇರ್ತಾರಲ್ವ, ಅವರಿಂದ ಅವರು ಸ್ವಲ್ಪ ಏನು ಅಂತಂದರೆ ಮೌನವಾಗಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮೌನಿಯಾಗಿ ಎಲ್ಲವನ್ನು ಎದುರಿಸೋಕ್ಕೆ ತಯಾರಾಗಿದ್ದಾರೆ. ಇಲ್ಲಿ ಒಂದನೇ ಅಂದರೆ ಮಾತಾಡಿ ಸುಮ್ಮನೆ ಕೊಚ್ಚೆ ಮೇಲೆ ಕಲ್ಲು ಹಾಕೊಳೋದ್ಕಿಂತ ಸುಮ್ಮನೆ ಮೌನವಾಗಿದ್ಬೇಡ ಅನ್ನೋದು, ಕೊಚ್ಚೆ ಮೇಲೆ ಕಲ್ಲು ಹಾರಿಸ್ಬಿಟ್ಟು ನಮ್ಮ ಕುಕ ಹಾರಿಸ್ಕೊಳೋದು ಬೇಡ ಅನ್ನೋ ಒಂದು ಉದ್ದೇಶದಿಂದ ಏನೋ bhavya gowda ಅವರು ಮೌನವಾಗಿದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಸ್ಟ್ರಾಂಗೆಸ್ಟ್ ಗರ್ಲ್ ಅಂತ ನನಗೆ ಅನಿಸುತ್ತೆ. ಚಿಕ್ಕ ವಯಸ್ಸಿಗೆ ಇಡೀ ಜವಾಬ್ದಾರಿನ ಹೊತ್ಕೊಂಡು, ಅದಲ್ಲದೆ ಇದೇ ಟ್ರೋಲ್ಸ್ಗಳು ಸ್ಟಾರ್ಟಿಂಗ್ ಗೀತಾ ಸೀರಿಯಲಲ್ಲಿ ಅವರ ಜೊತೆ ಏನು ಪಾರ್ಟ್ನರ್ ಇದ್ದಲ್ವಾ ಧನುಷ್ ಜೊತೆ ಟ್ರೋಲ್ ಮಾಡ್ತಾ ಸ್ಟಾರ್ಟ್ ಮಾಡಿದ್ರು, ಟ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಹಾಗೆ ಹೀಗೆ ಅಂತೇಳ್ಬಿಟ್ಟು. ಅವ್ರ ಮದುವೆ ಅಂತೂ ಮುಗೀತು, ಧನುಷ್ ಅವ್ರ ಮದುವೆ ಆಯಿತು. ಸೊ ಇನ್ನೇನು ಕಂಟೆಂಟ್ ಬೇಕು, ಬಿಗ್ ಬಾಸ್ ಮನೆಗೆ ಬಂದರು. ಬಿಗ್ ಬಾಸ್ ಮಿನಿ ಸೀಸನಲ್ಲೂ ಕೂಡ ಅದು ಒಂದಷ್ಟು ಮಿನಿ ಸೀಸನಲ್ಲಿ ಬಂದಾಗಲೂ ಕೂಡ ಅದಷ್ಟು ಟ್ರೋಲ್ಗಳು ಆಯಿತು. ಇನ್ನು ನೆಕ್ಸ್ಟ್ ಬಿಗ್ ಬಾಸ್ ಲೆವೆನಿಗೆ ಬಂದರು. ಬಿಗ್ ಬಾಸ್ ಲೆವೆನಿಗೆ ಟ್ರೋಲ್ಸ್ಗಳಿಗಿಂತ ಹೆಚ್ಚಾಗಿ ಪಾಸಿಟಿವ್ ಆಗಿ ಟ್ರೋಲ್ಗಳು ಜಾಸ್ತಿ ಆಗ್ತಾ ಹೋಯಿತು.
ಆಲ್ಮೋಸ್ಟ್ ಒಂದು ತ್ರಿವ್ಯಾ ಫ್ಯಾನ್ಸ್ ಅಂತ ಹೇಳಿ ಹುಟ್ಕೊಂಡ್ರು. ಖುಷಿ ಆಯಿತು, ಇಷ್ಟೊಂದು ಇಷ್ಟಪಟ್ಟು ಒಂದು ಜೋಡಿನ ಒಂದು ತೆರೆ ಮೇಲೆ ನೋಡೋಕೆ ಇಷ್ಟಪಡ್ತಾ ಇದ್ದೀರಾ ಅಂತ ಅವರು ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ಒಂದು ಫ್ರೆಂಡ್ಲಿ ಆಗಿದ್ರು. ಒಂದು ಏನು ಗೊತ್ತಾ, ವೆಲ್ ವಿಷರ್ ಅಂತ ಹೇಳ್ತಾರಲ್ವಾ, ಅವರಿಗೆ ಇವ್ರು ಸಪೋರ್ಟ್ ಮಾಡಿಕೊಂಡು ಇವ್ರಿಗೆ ಅವರು ಸಪೋರ್ಟ್ ಮಾಡಿಕೊಂಡು ಒಂದು ಕೇರ್ ಟೇಕರ್ ಆಗಿ ಇದ್ರು ಹೊರತು ಒಂದು ಖುಷಿ ಆಗದ ಜೋಡಿನ ತೆರೆ ಮೇಲೆ ನೋಡೋದಕ್ಕೆ ಆಗ್ಬಿಡೋದು, ಬಿಗ್ ಬಾಸ್ ಸೀಸನ್ ಕನ್ನಡ ಲೆವೆನಲ್ಲಿ ನೋಡೋದಕ್ಕೆ ಆಗ್ಬಿಡೋದು ತುಂಬ ಖುಷಿ ಆಗ್ತಾ ಇತ್ತು ಆಯ್ತಾ. ಆದರೆ ಅವರು ಕೂಡ ಬಿಗ್ ಬಾಸ್ ಇಂದ ಹೊರಗಡೆ ಬಂದಮೇಲೆ ಅವ್ರು ಕ್ಲಾರಿಟಿನೂ ಕೂಡ ಕೊಟ್ಟರು, ನಮ್ಮ ಮಧ್ಯೆ ಆ ಥರದ್ದು ಏನಿಲ್ಲ ಹಾಗೆ ಹೀಗೆ ಅಂತ ಕ್ಲಾರಿಟಿ ಕೊಟ್ಟರು. ಬಟ್ ಆದರೂ ಅವ್ರ ಮಧ್ಯೆ ಒಂದು ಏನೋ ಒಂದು ಪ್ರೀತಿ ಕಾಣಿಸ್ತಾ ಇದೆ, ಅವರು ಹೊರಗಡೆ ಹೇಳ್ತಾ ಇಲ್ಲ ಅನ್ನೋದನ್ನು ಕೂಡ ಅಲ್ಲಿ ಎಲ್ಲೋ ಒಂದು ಕಡೆ ಕಾಣಿಸ್ತಾ ಇತ್ತು. ಬಟ್ ಈ ಕ್ಲಿಯರ್ ಆಗಿದೆ, ಅವರು ಎಲ್ಲೂ ಕೂಡ ಮೀಟ್ ಆಗ್ತಾ ಇಲ್ಲ, ಎಲ್ಲೂ ಕೂಡ ಹೊರಗಡೆ ಬರ್ತಾ ಇಲ್ಲ ಅನ್ನೋ ಒಂದು ಇದಾದ್ಮೇಲೆ ಸೊ ಇವರು ಫ್ರೆಂಡ್ಲಿ ಆಗಿ ಒಂದು ಫ್ರೆಂಡ್ ಅನ್ನೋ ಒಂದು ಭಾವನೆಯಲ್ಲಿ ಇದ್ದಾರೆ. ಸೊ ಅವ್ರ ಪಾಡಿಗೆ ಅವ್ರು ಬಿಟ್ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಸುಮ್ಮನಾದ್ವಿ ನಾವು ಕೂಡ. ಎಲ್ಲ ಒಂದು ಅವ್ರ ಫ್ರೆಂಡ್ ಫ್ರೆಂಡಿಗಿಂತ ಮೀರಿದಂಥದ್ದು ಒಂದು ಸಂಬಂಧ ಅಂದರೆ ಒಂದು ವೆಲ್ ವಿಷರ್ ರೀತಿಯಾಗಿ ಬೆಸ್ಟ್ ಫ್ರೆಂಡ್ಸ್ ಆಗಿ ಇದ್ದಾರೆ. ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಅದು ಬಿಟ್ಬಿಟ್ಟು ಕೆಲವರು ಈ ಬೇಡದಿರೋಂಥ ಒಂದು ಕೆಲವೊಂದು ಕೆಲಸಗಳನ್ನ ಮಾಡ್ತಾರಲ್ವ, ಎಡಿಟಿಂಗ್ಸ್ ಎಲ್ಲ ಮಾಡಿಬಿಟ್ಟು ಇದರಿಂದ ಎಲ್ಲೋ ಒಂದು ಕಡೆ bhavya gowda ಅವರು ತುಂಬಾ ಬೇಸರ ಉಂಟಾಗಿದೆಯೋ ಅಥವಾ ಅವರಿಗೆ ಉತ್ತರನೇ ಕೊಡೋಕೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಏನೋ ಗೊತ್ತಿಲ್ಲ. ಬಟ್ ಅವ್ರು ಮೌನವಾಗಿ ಅವರು ಡೈಲಿ ಒಂದು ನಾನು ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಿದಾಗ ಖುಷಿ ಆಗೋದು ಯಾವಾಗ್ಲೂ ಕೂಡ. ಈ ತ್ರಿವ್ಯಾ ಫ್ಯಾನ್ಸ್ಗಳು ಏನು ಎಡಿಟಿಂಗ್ಸ್ ಮಾಡಿಬಿಟ್ಟು ಹಾಕೋರಲ್ವ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಅವರು ಹಾಕಿರುವಂಥ ಡ್ರೆಸ್ಗಳಿರ್ಬೋದು, ಅವರು ಅವ್ರ ಬಗ್ಗೆ ಕೆಲವೊಂದು ವೀಡಿಯೋಸ್ಗಳಾಗಿರ್ಬೋದು, ಮತ್ತು ಕನ್ನಡ ಸೀರಿಯಲ್ ವೀಡಿಯೋಸ್ಗಳಾಗಿರ್ಬೋದು, ಎಲ್ಲನೂ ಕೂಡ ಹಾಕಿದ್ದೆಲ್ಲನೂ ಕೂಡ ಅವ್ರ ಸ್ಟೋರಿಯಲ್ಲಿ ಶೇರ್ ಮಾಡ್ಕೊಂಡಿರೋರು, ಫ್ಯಾ ಫ್ಯಾನ್ಸ್ ಪೇಜಸ್ನೆಲ್ಲ ಶೇರ್ ಮಾಡಿರೋರು. ಹಾಗೆ ಎಷ್ಟು ಸಪೋರ್ಟ್ ಮಾಡೋರು ಅಂದರೆ ಫ್ಯಾನ್ಸ್ ಪೇಜ್ಗಳಿಗೂ ಪೇಜ್ಗಳಿಗೂ ಸಪೋರ್ಟ್ ಮಾಡೋರು, ಸ್ಟೋರಿ ಎಲ್ಲ ಹಾಕೊಳೋರು, ಹಾಗೆ I am happy ಅಂತಲೂ ಕೂಡ ಹೇಳೋರು. ಮತ್ತು ಅವ್ರು ಎಲ್ಲಿ ಹೋದ್ರೂ ಕೂಡ ಒಂದು ಅಪ್ಡೇಟ್ನ ಕೊಡೋರು. ಅಂದರೆ ಸ್ಟೋರಿನ ಹಾಕೋದ್ರ ಮುಖಾಂತರ ಅವ್ರ ಪಿಕ್ಸ್ಗಳನ್ನ ನೋಡೋಕೆ ಖುಷಿ ಆಗೋದು, ಏನು ಮಾಡ್ತಾ ಇದ್ದಾರೆ ನೆಕ್ಸ್ಟು, ಎಲ್ಲಿದ್ದಾರೆ ಅಂತ ಎಲ್ಲ ಗೊತ್ತಾಗೋದು. ಈಗ ಒಂದು ಮೂರು ದಿನದನೂ ದಿನದಂದು ಕೂಡ ಅವ್ರ ಸ್ಟೋರಿನೇ ಒಂಥರ ಮೌನವಾಗ್ಬಿಟ್ಟಿದೆ. ಅಂದರೆ ಅವ್ರ ಸ್ಟೋರಿನೇ ಹಾಕ್ತಾ ಇಲ್ಲ, ಮತ್ತು ಒಂದು ಯಾವ ಪೋಸ್ಟ್ಗಳು ಹಾಕ್ತಾ ಇಲ್ಲ. ಬಟ್ ಇವತ್ತು ಒಂದು ಕನ್ನಡ ಸೀರಿಯಲ್ ಅಲ್ಲಿ ಶೂಟ್ ಮಾಡ್ತಾರೆ ಅಂದರೆ ಪ್ರೊಡ್ಯೂಸರ್ ಜೊತೆ ತೆಗೆಸ್ಕೊಂಡಂತಹ ಒಂದು ಫೋಟೋನೇ ಯಾರೋ ಟ್ಯಾಗ್ ಮಾಡಿರೋದು ಅನ್ಸುತ್ತೆ ಅಷ್ಟೇ. ತುಂಬಾ ಮೌನವಾಗಿ ಉತ್ತರ ಕೊಡ್ತಾ ಇದ್ದಾರೆ. ಬಟ್ ಬಿ ಸ್ಟ್ರಾಂಗ್ ಅಂತ ಹೇಳ್ತೀನಿ, ಬಿ ಸ್ಟ್ರಾಂಗ್ ಗರ್ಲ್ ಅಂತ ಹೇಳ್ತೀನಿ. ನಿಜವಾಗ್ಲೂ ಕೂಡ ತುಂಬ ಒಳ್ಳೆ ಹುಡುಗಿ. ಹೆಂಗೆ ಗೊತ್ತಾ, ಎಷ್ಟು ಜನ ಈ ರೀತಿ ಟ್ರೋಲ್ ಮಾಡಿದಷ್ಟು ಅವ್ರಿಗೆ ಬೆಳೆಯೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ತುಳಿಯೋಕ್ಕೆ ನೀವು ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ಭ್ರಮೆ ಅಂತ ಅನ್ಕೊತೀನಿ. ಎಷ್ಟು ನೀವು ಈ ರೀತಿ ಟ್ರೋಲ್ಸ್ಗಳನ್ನ ಮಾಡ್ತೀರಾ ಅಷ್ಟೇ ಬೆಳೀತಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಎಕ್ಸಾಂಪಲ್ಲು ರಶ್ಮಿಕಾ ಮಂದಣ್ಣನೇ ಸಾಕ್ಷಿ ಇದ್ದಾರೆ. ರಶ್ಮಿ ರಶ್ಮಿಕಾ ಮಂದಣ್ಣನ ಎಷ್ಟು ಜನ ಟ್ರೋಲ್ಸ್ ಮಾಡಿದ್ರು ಕೂಡ ಅವರು ಈಗ ಯಾವ ಲೆವೆಲಲ್ಲಿದ್ದಾರೆ ಅನ್ನೋದನ್ನ ನೀವು ನೋಡ್ಬೋದು. ಹಾಗೇನೆ bhavya gowda ನಾನು ಎಷ್ಟು ಟ್ರೋಲ್ ಮಾಡ್ತೀರೋ ಅಷ್ಟೇ ಅವರು ಇನ್ನೂ ಬೆಳೀತಾ ಹೋಗ್ತಾರೆ, ಅವ್ರ ಕೆಲಸ ಏನೂ ನಿಲ್ಲೋದಿಲ್ಲ, ಅವ್ರು ಇನ್ನೂ ಕೂಡ ಜನ ಜನಪ್ರಿಯತನ ಪಡ್ಕೊತಾರೆ. ಯಾಕೆ ಅಂದರೆ ಒಂದು ಬಿಗ್ಗೆಸ್ಟ್ ಕನ್ನಡ ಸೀರಿಯಲ್ ಮುಂದೆ ನಮಗೆ ಬರ್ದ ಬರ್ತಾ ಬರುತ್ತೆ ಇನ್ನು ಶೀಘ್ರದಲ್ಲಿದೆ. ಸೊ ಆ ಕನ್ನಡ ಸೀರಿಯಲ್ಗೆ ಇವರು ಹೀರೋಯಿನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರ ಕೆಲಸದಲ್ಲಿ ಮಗ್ನ ಆಗಿದ್ದಾರೆ. ಬಟ್ ಆದರೂ ಮಧ್ಯೆ ಮಧ್ಯೆ ಈ ಕೆಲವೊಂದು ಕಿಡಿಗೇಡಿಗಳಿಂದ ಆಗಿದಂಥ ಒಂದು ಕೆಲಸಗಳಿಂದ ಸ್ವಲ್ಪ ಬೇಸರ ಉಂಟಾಗಿದೆ ಅನ್ನೋದು ಕಾಣಿಸ್ತಾ ಇದೆ. ಬಟ್ ನಾನು ನಿಜವಾಗ್ಲೂ ನಾವು ಸಪೋರ್ಟ್ ಮಾಡ್ತೀವಿ bhavya gowda ಅವರೇ. ಈ ವಿಡಿಯೋನ ನೀವು ನೋಡ್ತಾ ಇದ್ರೆ ನಾವು ಎಂದೆಂದಿಗೂ ನಿಮಗೆ ಸಪೋರ್ಟ್ ಮಾಡ್ತೀವಿ. ಯಾವುದೇ ಪ್ರಾಜೆಕ್ಟ್ ಮುಖಾಂತರ ಬಂದರೂ ನಮ್ಮ ಸಪೋರ್ಟ್ ನಿಮ್ಗೆ ಯಾವಾಗಲೂ ಕೂಡ ಇರುತ್ತೆ. ನಿಮ್ಮ ಒಂದು ವ್ಯಕ್ತಿತ್ವ ನಮಗೆ ಬಹಳಷ್ಟು ಇಷ್ಟ ಆಯಿತು. ತನ್ನ ತಂದೆ ತಾಯಿ ಇರ್ಬೋದು, ತನ್ನ ಅಕ್ಕ ತಂಗಿನ ಇಷ್ಟು ಪ್ರೀತಿಯಿಂದ ನೋಡ್ಕೊಳೋವಂಥದ್ದು, ಜವಾಬ್ದಾರಿ ತಗೊಂಡು ತನ್ನ ತಂದೆನ ಹುಷಾರು ಮಾಡ್ಬೇಕಂತ ಆಗಲಿ, ತಾಯಿನ ನೋಡ್ಕೋಬೇಕಂತ ಆಗಲಿ, ಎಷ್ಟು ಚಿಕ್ಕ ವಯಸ್ಸಿಗೆ ಜವಾಬ್ದಾರಿನ ಹೊತ್ಕೊಂಡು ತನ್ನ ಕೆಲಸಗಳನ್ನ ಮಾಡ್ತಾ ಇದ್ರ. ನಿಮಗೆ ಯಾವತ್ತೂ ನಮ್ಮ ಸಪೋರ್ಟ್ ಇರುತ್ತೆ. ನೀವಿನ್ನೂ ಆ ಒಂದು ಜವಾಬ್ದಾರಿಗೆ ಅಂತ ಅಲ್ಲ, ಅವ್ರಿಗೆ ನಿಜವಾಗ್ಲೂ ಒಂದು ಟ್ಯಾಲೆಂಟ್ ಅನ್ನೋದು ಇದ್ದೇ ಇದೆ. ಟ್ಯಾಲೆಂಟ್ ಇಲ್ಲದೆ ಇದ್ದರೆ ಅವ್ರು ಬಿಗ್ ಬಾಸ್ ಮನೆಗೆ ಹೋಗೋಕ್ಕಾಗ್ತಾ ಇರಲ್ಲ. ಲಕ್ಷಾಂತರ ಜನ ಒಂದು ಇರುತ್ತೆ ಆ ಒಂದು ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಅಂತ ಆಸೆ ಇರುತ್ತೆ. ಅಂಥದ್ರಲ್ಲಿ ಇವರು ಒಬ್ಬರಾಗಿ ಬಿಗ್ ಬಾಸ್ ಮನೆಗೆ ಹೋಗಿ ಅಷ್ಟೊಂದು ಜನಪ್ರಿಯತನ ಪಡ್ಕೊಂಡಿದ್ದಾರೆ ಅಂತಂದರೆ ನಿಜವಾಗ್ಲೂ ತುಂಬಾ ಗ್ರೇಟ್ ಅಂತ ಹೇಳ್ತೀನಿ. ಹಾಗೆ ತುಂಬಾ ಟ್ಯಾಲೆಂಟ್ ಇರುವಂಥ ವ್ಯಕ್ತಿ, ಡ್ಯಾನ್ಸಿಂಗ್ ಆಗಲಿ ಅಥವಾ ಒಂದು ಫ್ಯಾಷನ್ ಆಗಲಿ, ಆ್ಯಕ್ಟಿಂಗ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ, ಡ್ಯಾನ್ಸ್ ಅಂತ ಬಂದಾಗ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಎಲ್ಲ ಒಂದು ಫುಲ್ಲು ಒಂಥರ ಏನಂದರೆ ಎಲ್ಲಿ ಹೇಗಿರಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತಿಳ್ಕೊಂಡಿರುವಂಥ ಹುಡುಗಿ, ಜೆನ್ಯೂನ್ ಹುಡುಗಿ. ನೀವು ಸುಮ್ಮನೆ ಏನೇನೋ ಹಬ್ಸೋಕೆ ಹೋಗ್ಬಿಡಿ, ನಿಲ್ಲಿಸಿ ಅಂತ ಹೇಳ್ತೀನಿ. bhavya gowda ಅವರೇ, ನೀವು ಮತ್ತೆ ಮೊದಲೇ ಹೇಗಿದ್ರಿ ಅದೇ ರೀತಿ ಮತ್ತೆ ವಾಪಸ್ ಬನ್ನಿ ಅಂತ ಹೇಳ್ತೀನಿ. ತುಂಬಾ ಆ್ಯಕ್ಟಿವ್ ಆಗಿದ್ರಿ ಇನ್ಸ್ಟಾಗ್ರಾಮಲ್ಲಿ, ಅದೇ ರೀತಿ ಆ್ಯಕ್ಟಿವ್ ಆಗಿರಿ. ನಮ್ಮ ಸಪೋರ್ಟ್ ನಿಮ್ಗೆ ಯಾವಾಗಲೂ ಇರುತ್ತೆ. ನೀವು ಮೌನ ಮುರಿದು ಮಾತಾಡಬೇಕು ಅಂತ ಕೇಳ್ಕೊತೀನಿ. ಈ ರೀತಿ ಮೌನವಾಗಿದ್ದು ನಿಮ್ಮ ಫ್ಯಾನ್ಸ್ಗಳು ತುಂಬ ಜನ ನೋಡ್ತಾ ಇರ್ತಾರೆ, ನಿಮ್ಮನ್ನು ಫಾಲೋ ಮಾಡೋರು ಸಾಕಷ್ಟು ಜನ ಇರ್ತಾರೆ. ಅದರಲ್ಲಿ ನಾನು ಒಬ್ಳು ಅಂತಲೇ ಹೇಳ್ಬೋದು, ನಿಮ್ಮ ಫ್ಯಾನ್ ಅಂತಲೇ ಹೇಳ್ತೀನಿ. ಸೊ ನಿಮ್ಮ ನೀವು ಸ್ಟ್ರಾಂಗ್ ಆಗಿ ಎಲ್ಲ ಈ ಒಂದು ಇದಾಗಲಿ ಎಲ್ಲನೂ ಕೂಡ ತಲೆಯಿಂದ ತೆಗೆದಾಕಿ ಯಾವುದನ್ನು ಕೂಡ ಇಟ್ಕೊಂಡ್ಬೇಡಿ. ನೀವು ಆ್ಯಕ್ಚುಲಿ ಇಟ್ಕೊಂಡಿರಲ್ಲ, ನಾವು ಹೇಳೋಕ್ಕಿಂತ ಮುಂಚೆನೇ ಇಟ್ಕೊಂಡು ಇರಲ್ಲ ಆ್ಯಕ್ಚುಲಿ ಇದನ್ನೆಲ್ಲನೂ ಕೂಡ. ನೀವು ಬಿಗ್ ಬಾಸ್ ಮನೇಲಿ ಎಷ್ಟು ಸ್ಟ್ರಾಂಗ್ ಅಂತ ತೋರಿಸ್ಕೊಂಡಿದ್ದೀರಾ, ಸೊ ಇಟ್ಕೊಂಡಿರಲ್ಲ. ದಯವಿಟ್ಟು ಇನ್ನೂ ಬಿ ಸ್ಟ್ರಾಂಗ್ ಆಗಿ ಮತ್ತೆ ಆ್ಯಕ್ಟಿವ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ಗಳನ್ನ ಹಾಕಿ, ಹಾಗೆ ಸ್ಟೋರಿನ ಹಾಕಿ ಅಂತ ಕೇಳ್ಕೊತೀನಿ. ನಿಮ್ಮ ಕನ್ನಡ ಸೀರಿಯಲ್ಗೆ ಸೀರಿಯಲ್ಗೆ ಆಲ್ the best. ನಿಮ್ಮ ಏನೇ ನಿಮ್ಮ ಹೊಸ ಒಂದು ಪ್ರಾಜೆಕ್ಟ್ಗೂ ಕೂಡ ನಮ್ಮ ಆಲ್ the best, ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಏನು ಅನಿಸ್ತಾ ಇದೆ ನಮ್ಮ bhavya gowda ಅವ್ರ ಬಗ್ಗೆ? ನೀವು ಕೂಡ bhavya gowda ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಹೇಗೆ ಅಂತೇಳಿ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ guys. Love you guys, bye.